की बोलो भारत माता की।
ಬೋಲೋ ಭಾರತ್ ಮಾತಾ.
ಮಹಿಳಾ ಮೋರ್ಚಾ ಅಧ್ಯಕ್ಷರಾಗಿರ್ತಕ್ಕಂಥ ಮಂಗಳಕ್ಕ ದಯಮಾಡಿ ವೇದಿಕೆ ಮೇಲೆ ಬರಬೇಕು.
ಒಂದು ವೇಳೆ ಯುದ್ಧ ಘೋಷಣೆ ಆಯ್ತು ಅಂತ ಹೇಳಿ, ಆಗ ರಾಷ್ಟ್ರಪತಿಯವರು ಸರ್ಕಾರದ ಆದೇಶ, ಸರ್ಕಾರದ ಸಲಹೆ ಮೇರೆಗೆ ಸಂವಿಧಾನದ ಮುನ್ನೂರ ಐವತ್ತೆರಡನೇ ವಿಧಿಯನ್ನು ಇಟ್ಕೊಂಡು ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡ್ತಾರೆ. ಒಂದು ವೇಳೆ ಬೇರೆ ರಾಷ್ಟ್ರ ನಮ್ಮ ಮೇಲೆ ಆಕ್ರಮಣ ಮಾಡ್ತು ಅಂತ ತಿಳ್ಕೊಳ್ಳಿ, ಅಪ್ರಚೋದಿತವಾಗಿ ಆಕ್ರಮಣ ಮಾಡ್ತು, ಆಗ ಎರಡನೇ ಕಾರಣಕ್ಕೆ ನಮಗೆ ಎಮರ್ಜೆನ್ಸಿನ ಹೇರುವಂತ ಅವಕಾಶ ಸಿಗುತ್ತೆ. ಮೂರನೇದೇನು ಅಂತ ಹೇಳಿದ್ರೆ, ಒಂದು ವೇಳೆ ದೇಶದ ಸೇನಾಪಡೆಗಳಿರ್ಬೋದು ಅಥವಾ ಪೊಲೀಸ್ ಇಲಾಖೆ ಇರ್ಬೋದು, ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಬೇಕಾದಂತವ್ರೆ ಸರ್ಕಾರದ ವಿರುದ್ಧ ಬಂಡಾಯ ಎದ್ದಾಗ ಆಂತರಿಕ ಕ್ಷೋಭೆ, ಆಂತರಿಕ ಕಲಹ ಸೃಷ್ಟಿಯಾಗಿದೆ ಅಂತ ಹೇಳಿ ಸರ್ಕಾರ ಎಮರ್ಜೆನ್ಸಿನ ಹೇರ್ಬೋದು. ಆದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಯಾವ್ದಾದ್ರು ದೇಶ ಎಪ್ಪತ್ತೈದರಲ್ಲಿ ಯಾವ್ದಾದ್ರು ದೇಶ ನಮ್ಮ ಮೇಲೆ ಆಕ್ರಮಣ ಮಾಡಿತ್ತ, ಯುದ್ಧ ಘೋಷಣೆ ಆಗಿತ್ತ, ಅಥವಾ ಪೊಲೀಸ್ ಇಲಾಖೆ ಇರ್ಬೋದು, ಆರ್ಮಿಯವರು ಇರ್ಬೋದು, ನಮ್ಮ ಮೇಲೆ ಸರ್ಕಾರದ ವಿರುದ್ಧವಾಗಿ ಬಂಡಾಯ ಎದ್ದಿದ್ರ? ಇಲ್ಲ. ಹಾಗಾದ್ರೆ ಯಾಕಾಗಿ ಇಂದಿರಾ ಗಾಂಧಿಯವರು ಎಮರ್ಜೆನ್ಸಿನ ಹೇರಿದ್ರು? ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ರಾಯಬರೇಲಿಯಲ್ಲಿ ಎಲೆಕ್ಷನ್ ಆಗುತ್ತೆ. ಇಂದಿರಾ ಗಾಂಧಿ ಅವರು ರಾಜನಾರಾಯಣ ವಿರುದ್ಧ ಗೆದ್ದು ಬರ್ತಾರೆ. ಗೆದ್ದು ಬಂದಾದ ನಂತರ ರಾಜನಾರಾಯಣ ಅವರು ಸರ್ಕಾರಿ ಆಡಳಿತ ಯಂತ್ರವನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ, ಚುನಾವಣಾ ಅಕ್ರಮನ ಎಸಗಿದ್ದಾರೆ ಅಂತ ಹೇಳಿ ಅಲಹಾಬಾದ್ ಹೈಕೋರ್ಟ್ಗೆ ಕೇಸ್ ಹಾಕ್ತಾರೆ. ಆ ಕೇಸ್ ಆ ಕೋರ್ಟ್ನಲ್ಲಿ ರಾಜನಾರಾಯಣ ಅವರು ಇಂದಿರಾ ಗಾಂಧಿ ಅವರು ಚುನಾವಣಾ ಅಕ್ರಮವನ್ನು ಎಸಗಿದ್ದಕ್ಕೆ ದಾಖಲೆ ಸಮೇತವಾಗಿ, ಸಾಕ್ಷ್ಯ ಸಮೇತವಾಗಿ ಕೋರ್ಟ್ ಮುಂದೆ ಎಲ್ಲದನ್ನು ತೆರೆದಿಡ್ತಾರೆ. ಕೋರ್ಟ್ ಕನ್ವಿನ್ಸ್ ಆಗಿ ಎರಡ್ ಸಾವಿರದ ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಹನ್ನೆರಡನೇ ತಾರೀಕು ತೀರ್ಪನ್ನು ಕೊಡುತ್ತೆ. ಇಂದಿರಾ ಗಾಂಧಿ ಅವರ ಆಯ್ಕೆಯನ್ನು ಅಸಿಂಧುಗೊಳಿಸೋದು ಮಾತ್ರ ಅಲ್ಲ, ಮುಂದಿನ ಆರು ವರ್ಷಗಳ ಕಾಲ ಅವರು ಯಾವುದೇ ಚುನಾವಣೆಯಲ್ಲಿ ಸ್ಪರ್ಧಿಸಬಾರದು ಅಂತ ಹೇಳ್ಬಿಟ್ಟು ನಿರ್ಬಂಧವನ್ನು ಹೇರುತ್ತೆ.
ಅಲ್ಲಿಗೆ ಇಂದಿರಾ ಗಾಂಧಿ ಪ್ರಧಾನಿ ಸ್ಥಾನವನ್ನ ಬಿಟ್ಕೊಡ್ಬೇಕಾದಂತ ಅನಿವಾರ್ಯತೆ ಸೃಷ್ಟಿಯಾಯಿತು. ಅದ್ರ ವಿರುದ್ಧ ಇಂದಿರಾ ಗಾಂಧಿ ಅವರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟಿಗೆ ಹೋದಾಗ we are Krishna Iyer ಒಬ್ಬ ಏಕ ಸದಸ್ಯ ಪೀಠ ಅದು, ಅವ್ರೇನ್ ಮಾಡ್ತಾರೆ, ಅಲಹಾಬಾದ್ ಹೈಕೋರ್ಟಿನ ಆದೇಶಕ್ಕೆ ತಡೆಯನ್ನು ಕೊಟ್ಟು ತಡೆಯನ್ನು ಕೊಡ್ತಾರೆ. ಆದ್ರೆ ಹೇಳ್ತಾರೆ, ಇಂದಿರಾ ಗಾಂಧಿ ಅವರು ಸಂಸತ್ತಿನ ಕಲಾಪದಲ್ಲಿ ಭಾಗವಹಿಸುವಂತಿಲ್ಲ, ಮತದಾನದಲ್ಲಿ ಪಾಲ್ಗೊಳ್ಳುವಂತಿಲ್ಲ ಅಂತ ಹೇಳ್ತಾರೆ. ಅದ್ರ ಅರ್ಥನೂ ಕೂಡ ಆದೇಶಕ್ಕೆ ತಡೆ ಕೊಟ್ಟನು ಕೂಡ ಅವರಿಗೆ ಅವರ ಸದಸ್ಯತ್ವ ಹೋದ ರೀತಿಯಲ್ಲಿ ಆಯ್ತು. ಅವರಿಗೆ ಸಂಸತ್ ಕಲಾಪದಲ್ಲಿ ಭಾಗವಹಿಸಿಲ್ಲ ಒಬ್ಬ ಪ್ರಧಾನಿಯಾಗಿ ಅಂತ ಹೇಳಿದ್ರೆ ಅವ್ರು ರಿಸೈನ್ ಮಾಡಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಬರುತ್ತೆ. ಆಗ ಇಂದಿರಾ ಗಾಂಧಿಯವರು ಇದನ್ನೇನು ಇದು ಸಮಸ್ಯೆನ ಸರಿ ಮಾಡ್ಲಿಕ್ಕೆ ಆಗಲ್ಲ ಅಂತ ಗೊತ್ತಾಗುತ್ತೆ. ಆಮೇಲೆ ಅದ್ರ ಜೊತೆಗೆ ಜೂನ್ ಇಪ್ಪತ್ತನೇ ತಾರೀಕು ಅವರೇ ಒಂದು ಸರ್ಕಾರ ಕೋರ್ಟ್ ಆದೇಶದ ವಿರುದ್ಧವಾಗಿ ಡೆಲ್ಲಿನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಆಯೋಜನೆ ಮಾಡ್ತಾರೆ. ಟ್ರೈನ್ಗಳನ್ನ ಕಳಿಸ್ತಾರೆ, ಬಸ್ಗಳನ್ನ ಕಳಿಸ್ತಾರೆ, ಜನ ತುಂಬಿಕೊಂಡು ಬರ್ತಾರೆ. ಆದ್ರೆ ಜೂನ್ ಇಪ್ಪತ್ತೈದನೇ ತಾರೀಕು ಆಗ ಡೆಲ್ಲಿನಲ್ಲೂ ಕೂಡ ಜನತಾ ಪರಿವಾರದವರು ಎಲ್ಲರೂ ಸೇರಿ ಅವರು ಕೂಡ ಒಂದು ಕರೆಯನ್ನು ಕೊಡ್ತಾರೆ, ಇಂದಿರಾ ಗಾಂಧಿ ಕೆಳಗಡೆ ಇರಬೇಕು ಅಂತ ಹೇಳಿ. ಯಾವ ಬಸ್ಸನ್ನು ಕಳಿಸಲ್ಲ, ಟ್ರೈನನ್ನು ಕಳಿಸಲ್ಲ. ಆದ್ರೆ ಲಕ್ಷಾಂತರ ಜನ ಬಂದು ಡೆಲ್ಲಿನಲ್ಲಿ ಸೇರ್ತಾರೆ. ಆಗ ಇಂದಿರಾ ಗಾಂಧಿ ಗೊತ್ತಾಗುತ್ತೆ ಇಡೀ ದೇಶ ಜನನೇ ತನ್ನ ವಿರುದ್ಧವಾಗಿದ್ದಾರೆ, ತಾನು ಅನಿವಾರ್ಯವಾಗಿ ರಿಸೈನ್ ಮಾಡಲೇಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಆಗ ಆಂತರಿಕ ಕ್ಷೋಭೆ ನಿರ್ಮಾಣವಾಗಿದೆ ಅಂತ ಹೇಳಿ ಜೂನ್ ಇಪ್ಪತ್ತೈದನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆಗೆ ತುರ್ತು ಪರಿಸ್ಥಿತಿಯನ್ನು ಹೇರ್ತಾರೆ ಬಂಧುಗಳೇ. ಅಲ್ಲಿಂದ ಮುಂದೆ ಏನಾಯ್ತು, ಅಂಬೇಡ್ಕರ್ ಸಂವಿಧಾನದ ಬಗ್ಗೆ ಯಾವ ರೀತಿ ಆಕ್ರಮಣ ನಡೀತು ಅನ್ನೋದ್ರ ಬಗ್ಗೆ ಮಹೇಶ್ ಅವರು ಬಹಳ ದೀರ್ಘವಾಗಿ ಸುದೀರ್ಘವಾಗಿ ಅಂಕಿಅಂಶಗಳ ಮುಖಾಂತರವಾಗಿ ಅವರು ನಿಮಗೆ ಹೇಳಿಕೆ ಹೇಳ್ತಾರೆ. ಆದ್ರೆ ನಾನು ಒಂದು ಎರಡು ಎರಡು ತುರ್ತು ಪರಿಸ್ಥಿತಿನ ಘೋಷಣೆ ಮಾಡಿದ್ ಮಾತ್ರ ಅಲ್ಲ, ಒಂದು ವೇಳೆ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ರು ಕೂಡ ಕೋರ್ಟ್ ಅಲ್ಲಿ ಏನಾದ್ರು ಪ್ರಶ್ನೆ ಮಾಡಿಬಿಟ್ಟು ಅದನ್ನು ಕೂಡ ಬಂದ್ ಮಾಡಿಬಿಟ್ರೆ ಕಷ್ಟ ಏನಾಗ್ಬೋದು ಪರಿಸ್ಥಿತಿ, ಆಗ್ಲೂ ರಿಸೈನ್ ಮಾಡ್ಬೇಕಾಗುತ್ತೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನವನ್ನ ಸಂವಿಧಾನಕ್ಕೆ ಸರಣಿ ತಿದ್ದುಪಡಿಗಳನ್ನ ಆರಂಭ ಮಾಡ್ತಾರೆ. ಮೂವತ್ತೆಂಟನೇ ತಿದ್ದುಪಡಿ ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನಡೆಯುತ್ತೆ. ಯಾಕಂತಂದ್ರೆ ಸುಪ್ರೀಂ ಕೋರ್ಟ್ ನಲ್ಲಿ we are Krishnaiyer ಅವರು ತಾತ್ಕಾಲಿಕ ತಡೆಯನ್ನು ಅಲಹಾಬಾದ್ ಹೈಕೋರ್ಟ್ ಆದೇಶಕ್ಕೆ ಕೊಡ್ತಾ ಅವ್ರು ಹೇಳ್ತಾರೆ, ಇದ್ರ ಬಗ್ಗೆ ವಿಸ್ತೃತವಾದಂತಹ ಚರ್ಚೆಯ ಅಗತ್ಯವಿದೆ, ಹಾಗಾಗಿ ಲಾರ್ಜರ್ ಬೆಂಚ್ಗೆ ಅದನ್ನ ರೆಫರ್ ಮಾಡ್ತಾ ಇದೀವಿ ಅಂತ ಹೇಳಿ ರೆಫರ್ ಮಾಡ್ತಾರೆ. ಆ ಲಾರ್ಜರ್ ಬೆಂಚ್ ಏನಿದೆಯಲ್ಲ, ಮೂರು ಸ ತ್ರಿಸದಸ್ಯ ಪೀಠ ಏನಿದೆ ಅದು ಆಗಸ್ಟ್ ಹನ್ನೊಂದನೇ ತಾರೀಕು ವಿಚಾರಣೆಯನ್ನು ಕೈಗೆತ್ತಿಕೊಳ್ಳುತ್ತೆ. ಅಷ್ಟರೊಳಗಡೆ ಸಂವಿಧಾನದ ತಿದ್ದುಪಡಿಗೆ ಕೈ ಹಾಕ್ತಾರೆ. ಅದರಲ್ಲಿ ಹೇಳ್ತಾರೆ, ಮೂವತ್ತೆಂಟನೇ ತಿದ್ದುಪಡಿ ಮಾಡ್ತಾ ಹೇಳ್ತಾರೆ, ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡುವಂತ ರಾಷ್ಟ್ರಪತಿಯವರ ಹಕ್ಕು ಮತ್ತು ಅಧಿಕಾರವನ್ನ ಯಾವ ನ್ಯಾಯಾಲಯದಲ್ಲೂ ಪ್ರಶ್ನೆ ಮಾಡುವಾಗಿಲ್ಲ ಅಂದ್ರು. ಅಂದ್ರೆ ಸಂವಿಧಾನ ಕೊಟ್ಟಿರುವಂತ ಹಕ್ಕನ್ನ ಸಂವಿಧಾನದ ತಿದ್ದುಪಡಿಯ ಮುಖಾಂತರವಾಗಿ ಅಂಬೇಡ್ಕರ್ ಆಶಯಕ್ಕೆ ವಿರುದ್ಧವಾಗಿ ಮೂವತ್ತೆಂಟನೇ ತಿದ್ದುಪಡಿ ತಂದ್ರು. ಅಷ್ಟು ಮಾತ್ರ ನಿಲ್ಲಿಲ್ಲ. ಈ ತಿದ್ದುಪಡಿ ಏನು ಸಂವಿಧಾನದ ಮೂವತ್ತೊಂಬತ್ತನೇ ತಿದ್ದುಪಡಿಗೂ ಕೂಡ ಕೈ ಹಾಕ್ತಾರೆ. ಅದ್ರಲ್ಲಿ ಹೇಳ್ತಾರೆ, ಪ್ರಧಾನಮಂತ್ರಿ ಇರ್ಬೋದು, ರಾಷ್ಟ್ರಪತಿ ಇರ್ಬೋದು, ಉಪರಾಷ್ಟ್ರಪತಿ ಇರ್ಬೋದು, ಸಭಾಪತಿ ಇರ್ಬೋದು, ಇವರು ಇವರನ್ನ ನ್ಯಾಯಾಲಯದಲ್ಲಿ ವಿಚಾರಣೆ ಮಾಡುವಂತಹ ಹಕ್ಕು ನ್ಯಾಯಾಂಗಕ್ಕೆ ಇಲ್ಲ ಅಂತ ಹೇಳ್ಬಿಟ್ಟು ಮೂವತ್ತೊಂಬತ್ತನೇ ತಿದ್ದುಪಡಿ ತರ್ತಾರೆ. ಅದು ಮುಂದಕ್ಕೆ ಹೋಗ್ತಾರೆ. ಚುನಾವಣೆಗೆ ಸಂಬಂಧಪಟ್ಟಂತಹ ಯಾವುದೇ ವಿಚಾರಗಳಿರ್ಬೋದು, ವಿವಾದಗಳಿರ್ಬೋದು, ಅವನ್ನ ನ್ಯಾಯಾಲಯದ ಮುಂದೆ ಅದರ ವಿರುದ್ಧ ತಕರಾರು ಸಲ್ಲಿಸಬಾರದು ಅಂತ ಹೇಳಿ ಚುನಾವಣೆಗೆ ಸಂಬಂಧಪಟ್ಟ ಅಷ್ಟೂ ವಿಚಾರಗಳನ್ನ ಸಂವಿಧಾನದ ಒಂಬತ್ತನೇ ಪರಿಚ್ಛೇದಕ್ಕೆ ಹಾಕ್ತಾರೆ. ಅಲ್ಲೂ ಕೂಡ ನ್ಯಾಯಾಂಗದ ಸ್ಕ್ರೂಟಿನಿಗೆ ಬರಬಾರ್ದು ಅಂತ ನೋಡ್ಕೊಳ್ತಾರೆ. ಅದು ಮುಂದಕ್ಕೆ ಹೋಗ್ತಾರೆ. ನಲವತ್ತನೇ ತಿದ್ದುಪಡಿ ಬರುತ್ತೆ. ನಲವತ್ತನೇ ತಿದ್ದುಪಡಿನಲ್ಲಿ ಈ ಮೀಡಿಯಾದವರು ಎಲ್ಲಾರ ಬಗ್ಗೆನೂ ಮಾತಾಡ್ತಾರೆ, ನಮ್ಮ ಸರ್ಕಾರದ ವಿರುದ್ಧ ಜನಾಭಿಪ್ರಾಯವನ್ನು ಸೃಷ್ಟಿ ಮಾಡ್ತಿದ್ದಾರೆ ಅಂತ ಹೇಳಿ ನಲವತ್ತನೇ ತಿದ್ದುಪಡಿ ಮುಖಾಂತರ ಮೀಡಿಯಾದ ಮೇಲೆ ನಿರ್ಬಂಧವನ್ನು ಹೇರ್ತಾರೆ ಬಂಧುಗಳೇ. ಅಷ್ಟು ಮಾತ್ರ ಅಲ್ಲ, ಮುಂದಕ್ಕೆ ಹೋಗ್ತಾರೆ. ಆಗಸ್ಟ್ ಒಂಬತ್ತನೇ ತಾರೀಕು ಇನ್ನೊಂದು ತಿದ್ದುಪಡಿ, ನಲವತ್ತೊಂದನೇ ತಿದ್ದುಪಡಿ ತರ್ತಾರೆ. ನಲವತ್ತೊಂದನೇ ತಿದ್ದುಪಡಿ ಏನು ಅಂತ ಹೇಳಿದ್ರೆ, ಆಗಸ್ಟ್ ಒಂಬ ಹನ್ನೊಂದನೇ ತಾರೀಕು ಸುಪ್ರೀಂ ಕೋರ್ಟ್ ಅಲ್ಲಿ ವಿಚಾರಣೆ ಬರುತ್ತೆ. ಆಗಸ್ಟ್ ಒಂಬತ್ತನೇ ತಾರೀಕು ಒಂದೇ ದಿನ ಸಂಸತ್ತಿನ ಲೋಕಸಭೆ, ರಾಜ್ಯಸಭೆ ಎರಡರಲ್ಲೂ ಪಾಸ್ ಆಗಿ ವಿಧಾನಸೌಧದಲ್ಲೂ ವಿಧಾನಸೌಧದ ಸಭೆ ಸಭೆಗಳಲ್ಲೂ ಕೂಡ ಪಾಸ್ ಮಾಡಿ ಸಂವಿಧಾನದ ಮತ್ತೊಂದು ನಲವತ್ತೊಂದನೇ ತಿದ್ದುಪಡಿಯನ್ನು ಜಾರಿಗೆ ತರ್ತಾರೆ. ಆ ತಿದ್ದುಪಡಿ ಏನ್ ಹೇಳುತ್ತೆ ಅಂತಂದ್ರೆ, ಪ್ರಧಾನಿ ಇರ್ಬೋದು, ರಾಷ್ಟ್ರಪತಿ ಇರ್ಬೋದು, ಉಪರಾಷ್ಟ್ರಪತಿ ಇರ್ಬೋದು, ರಾಜ್ಯಪಾಲರು ಇರ್ಬೋದು, ಅವರು ಆ ಹುದ್ದೆಗೆ ಬರೋದ್ಕಿಂತ ಮೊದಲು ಇದ್ದಂತ ಯಾವುದೇ ವ್ಯಾಜ್ಯಗಳಿರ್ಬೋದು ಅದನ್ನ ನ್ಯಾಯಾಂಗ ಅದ್ರ ಪರಾಮರ್ಶೆ ಮಾಡುವಾಗಿಲ್ಲ, ವಿಚಾರಣೆ ಮಾಡುವಾಗಿಲ್ಲ ಅಂತ ಹೇಳಿ ನಲವತ್ತೊಂದನೇ ತಿದ್ದುಪಡಿಯನ್ನು ತರ್ತಾರೆ. ಅಂದ್ರೆ ಆಗಸ್ಟ್ ಹನ್ನೊಂದನೇ ತಾರೀಕು ಸುಪ್ರೀಂ ಕೋರ್ಟ್ ವಿಚಾರಣೆಗೆ ಕೈಗೆತ್ತಿಕೊಳ್ಬೇಕು. ಆಗಸ್ಟ್ ಒಂಬತ್ತನೇ ತಾರೀಕು ತಿದ್ದುಪಡಿ ಅಂತಂದು ವಿಚಾರಣೆ ಮಾಡುವಂತ ಹಕ್ಕೆ ಸುಪ್ರೀಂ ಕೋರ್ಟ್ಗೆ ಇಲ್ಲ ಅಂತ ಮಾಡ್ಬಿಡ್ತಾರೆ. ನಲವತ್ತೆರಡನೇ ತಿದ್ದುಪಡಿನೂ ಬರುತ್ತೆ. ನಲವತ್ತೆರಡನೇ ತಿದ್ದುಪಡಿನಲ್ಲಿ ಸಂವಿಧಾನಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನಕ್ಕೆ ಯಾವ ರೀತಿ ಅದೊಂದು ಅದನ್ನ ಅದರ ಆಶಯವನ್ನು ಹೊಡಿತಾರೆ ಅಂತ ಹೇಳಿದ್ರೆ, ಈಗೇನು ತಿದ್ದುಪಡಿಗಳನ್ನ ತಂದಿದ್ದಾರೆ, ಆ ತಿದ್ದುಪಡಿಗಳನ್ನ ಪ್ರಶ್ನೆ ಮಾಡುವಂತ ಹಕ್ಕು ಕೂಡ ನ್ಯಾಯಾಲಯಕ್ಕಿಲ್ಲ ಅಂತ ಹೇಳ್ತಾರೆ. ಹಾಗೆ ನಮ್ಮ ಪ್ರಿಯಾಂಬಲ ಪೀಠಿಕೆ ಇರುತ್ತಲ್ಲ ಸಂವಿಧಾನದ ಪೀಠಿಕೆಯಲ್ಲಿ, ಅದರಲ್ಲಿ ಸೆಕ್ಯುಲರ್ ಮತ್ತು ಸೋಷಿಯಲಿಸ್ಟ್ ಅನ್ನೋ ವರ್ಡ್ ಅನ್ನು ಕೂಡ ಸೇರಿಸ್ತಾರೆ. ಬಂಧುಗಳೇ, ನೀವು ಹೇಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಈ ಚಿಕ್ಕದೊಂದು ಆಮೇಲೆ ಒಂದು ಕಾನ್ಸ್ಟಿಟ್ಯೂಷನ್ ಕಾಪಿ ಇಟ್ಕೊಂಡು ರಾಹುಲ್ ಗಾಂಧಿ ಎಲ್ಲಾ ಕಡೆ ಅಲ್ಲಾಡಿಸ್ತಾ ಇರ್ತಾರಲ್ಲ, ಒಂದು ವೇಳೆ ಈ ಮೂವತ್ತೆಂಟರಿಂದ ನಲವತ್ತೆರಡನೇ ತಿದ್ದುಪಡಿವರೆಗೂ ಏನು ಇಂದಿರಾ ಗಾಂಧಿ ಅವರು ಮಾಡಿದ್ರು ಅದನ್ನ ಮುಂದುವರಿಯಕ್ಕೆ ಏನಾದ್ರು ಬಿಟ್ಟಿದ್ದಿದ್ರೆ ಇವತ್ತು ರಾಹುಲ್ ಗಾಂಧಿ ಅಲ್ಲಾಡಿಸ್ತಾ ಇದ್ದಿದ್ದು ಇಂದಿರಾ ಗಾಂಧಿ ಸಂವಿಧಾನ ಆಗಿರ್ತೈತೆ ಹೊರತು ಬಾಬಾ ಸಾಹೇಬ್ ಅವರು ಬರೆದಂತಹ ಮೂಲ ಸಂವಿಧಾನ ಆಗಿರ್ತಾ ಇರ್ಲಿಲ್ಲ. ಅದ್ರ ವಿರುದ್ಧ ಹೋರಾಟ ಮಾಡಿದ್ ಯಾರಪ್ಪ? ಸ್ವಾತಂತ್ರ್ಯ ಹೋರಾಟಕ್ಕೆ ಏನ್ ಕೊಡುಗೆ, ಏನ್ ಕೊಡುಗೆ, ಏನ್ ಕೊಡುಗೆ ಅಂತ ಕೇಳ್ತಿರಲ್ಲ, ಸ್ವಾತಂತ್ರ್ಯ ಭಾರತಕ್ಕೆ ಬಂದೇ ಬರುತ್ತೆ ಅಂತ ಹೇಳಿ ಯಾವತ್ತೂ ಕೂಡ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅವ್ರಿಗೆ ಗೊತ್ತಾಗಿತ್ತು. ಆದ್ರೆ ಸ್ವಾತಂತ್ರ್ಯ ಬಂದಾದ ನಂತರ ಮುಂದೆ ಇಂತಹ ಪರಿಸ್ಥಿತಿ ಬರಬಾರ್ದು, ಆ ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ಒಂದು ದೊಡ್ಡ ಪಡೆಯನ್ನು ಸಿದ್ಧ ಮಾಡಬೇಕು ಅಂತ ಹೇಳಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಅವರು ಆರ್ ಎಸ್ ಎಸ್ ಸ್ಥಾಪನೆಯನ್ನ ಮಾಡ್ತಾರೆ. ಬಂಧುಗಳೇ, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸಂವಿಧಾನವನ್ನ ನಮಗೆ ಯಾವ ಹಕ್ಕನ್ನು ಕೊಟ್ಟಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಯಾವ ಹಕ್ಕು ಅಧಿಕಾರವನ್ನು ಕೊಟ್ಟಿದ್ದಾರೆ, ಆ ಸಂವಿಧಾನದ ಮೂಲ ಆಶಯಗಳನ್ನೇ ತಿರುಚಿ ಸಂವಿಧಾನ ಕೊಟ್ಟಂತಹ ಹಕ್ಕುಗಳನ್ನೇ ಕಿತ್ಕೊಂಡು ಮಾಡಿದಂತಹ ತಿದ್ದುಪಡಿಗಳು ಇವತ್ತು ಮುಂದುವರೆದಿದ್ರೆ ಇವತ್ತು ಯಾವ ಎಂ ಎಲ್ ಎನೋ ಎಂ ಪಿನೋ ಅಥವಾ ಯಾರೋ ಚೀಫ್ ಮಿನಿಸ್ಟರ್ಗೋ ನೀವೆಲ್ಲ ಕೇಸ್ ಹಾಕ್ತೀರಿ, ಲೋಕಾಯುಕ್ತಕ್ಕೆ ಬರೀತೀರಿ, ಆಂಟಿ ಕರಪ್ಷನ್ ಬ್ಯೂರೋಗೆ ಬರೀತೀರಿ, ನೀವು ಧ್ವನಿ ಎತ್ತೀರಿ, ನಿಮಗೆ ಕೋರ್ಟ್ ಅಲ್ಲಿ ಕೇಸ್ ಹಾಕಕ್ಕೂ ನಿಮಗೆ ಅಧಿಕಾರ ಇರ್ತಿರ್ಲಿಲ್ಲ, ಪ್ರಶ್ನೆ ಮಾಡೋಂಗಿರಲಿಲ್ಲ. ಯಾವ ಎಂ ಎಲ್ ಎನೋ ಎಂ ಪಿನೋ ಮಿನಿಸ್ಟರ್ಗಳನ್ನು ಮುಖ್ಯಮಂತ್ರಿನೋ ಪ್ರಧಾನಿನೋ ಯಾರನ್ನು ಪ್ರಶ್ನೆ ಮಾಡುವಂತ ಹಕ್ಕು ಇರ್ತಿರ್ಲಿಲ್ಲ ಇಂದಿರಾ ಗಾಂಧಿ ಕಾನ್ಸ್ಟಿಟ್ಯೂಷನ್ ಇವತ್ತಿದ್ರೆ. ಆಗ ಇಡೀ ದೇಶಾದ್ಯಂತ ಹೋರಾಟವನ್ನು ಮಾಡ್ತಾರೆ. ಹೋರಾಟ ಮಾಡಿದಾಗ ಇಡೀ ದೇಶಾದ್ಯಂತ ಒಂದು ಲಕ್ಷದ ಹತ್ತು ಸಾವಿರ ಜನ ಜೈಲುವಾಸವನ್ನು ಸೇರ್ತಾರೆ. ಇಲ್ಲಿ ನೀವು ಈ ಏನೊಂದು ಇದನ್ನ ಮಾಡಿದ್ರಿ, ಅದ್ರೊಳಗಡೆ ನರೇಂದ್ರ ಮೋದಿ ಅವರು ಒಬ್ಬ ಒಬ್ಬ ಪಂಜಾಬಿ ಡ್ರೆಸ್ ಅನ್ನ ಹಾಕೊಂಡಿರುವಂತದ್ದು, ಅವರ ಹೋರಾಟ ಒಂದು ದೊಡ್ಡ ಹೋರಾಟನೇ ಇದೆ. ಅದ್ರೊಳಗಡೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಇರ್ಬೋದು, ಆಡ್ವಾಣಿ ಅವರು ಇರ್ಬೋದು, ಜಾರ್ಜ್ ಫರ್ನಾಂಡಸ್ ಅವರು ಇರ್ಬೋದು, ಮಧು ದಂಡವತಿ ಅವರು ಇರ್ಬೋದು, ಹೀಗೆ ಇಲ್ಲಿ ಎಚ್ ಡಿ ದೇವೇಗೌಡರು ಇರ್ಬೋದು, ಎಲ್ಲರೂ ಕೂಡ ಬಹಳ ದೊಡ್ಡ ಹೋರಾಟವನ್ನು ಮಾಡ್ತಾರೆ. ಅದ್ರ ಜೊತೆಗೆ ಆಗ ತುರ್ತು ಪರಿಸ್ಥಿತಿಯ ವಿರುದ್ಧ ಧ್ವನಿ ಎತ್ತು ಧ್ವನಿ ಎತ್ತಿ ಅತಿ ಹೆಚ್ಚು ಜನ ಜೈಲಿಗೆ ಹೋದವರು ಯಾರಪ್ಪ ಅಂತ ಹೇಳಿದ್ರೆ ಅದು ಆರ್ ಎಸ್ ಎಸ್ ನ ಸ್ವಯಂ ಸೇವಕರಾಗಿದ್ರು, ಆರ್ ಎಸ್ ಎಸ್ ನ ಕಾರ್ಯಕರ್ತರಾಗಿದ್ರು. ಅದನ್ನ ನಾವು ಹೆಮ್ಮೆ ಅಂತ ಹೇಳ್ಕೊಳ್ಬೇಕಾ ಬೇಡವಾ? ಸ್ವಾತಂತ್ರ್ಯಕ್ಕೆ ನಮ್ಮ ಹೋರಾಟ, ನಮ್ಮ ಕೊಡುಗೆ, ಸ್ವಾತಂತ್ರ್ಯ ಹೋರಾಟಕ್ಕೆ ಆರ್ ಎಸ್ ಎಸ್ ನ ಬಿಜೆಪಿಯ ಕೊಡುಗೆ ಇದೆ ಏನೇನು ಅಂತ ಕೇಳ್ತಾರಲ್ಲ, ಆರ್ ಎಸ್ ಎಸ್ ನ ಸಂಸ್ಥಾಪಕರಾಗಿರುವಂತಹ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅವರು ಮಹಾರಾಷ್ಟ್ರದಲ್ಲಿ ಅವರು ಫಸ್ಟ್ ಒಬ್ಬ ಕಾಂಗ್ರೆಸ್ ಇದ್ರು, ಕಾಂಗ್ರೆಸ್ ಸೆಕ್ರೆಟರಿ ಆಗಿದ್ರು ಅವರು. ಶ್ಯಾಮ ಪ್ರಸಾದ್ ಮುಖರ್ಜಿ ಅವರು ಕೂಡ ಸಚಿವರಾಗಿದ್ರು ಆಗ, ಕಾಂಟ್ರಿಬ್ಯೂಷನ್ ಸಚಿವರು. ಆ ಕಾಂಟ್ರಿಬ್ಯೂಷನ್ ಜೊತೆಗೆ ಸ್ವಾತಂತ್ರ್ಯ ಬಂದಾದ ನಂತರ ಸಂವಿಧಾನವನ್ನು ಪುನಃಸ್ಥಾಪನೆ ಮಾಡ್ಬೇಕಾದ್ರೆ ತುರ್ತು ಪರಿಸ್ಥಿತಿಯಲ್ಲಿ ಹೋರಾಟ ಮಾಡಿದವರು ಸಂಘ ಪರಿವಾರದವರಾಗಿದ್ದಾರೆ. ತುರ್ತು ಪರಿಸ್ಥಿತಿ ಮುಗಿದು ಚುನಾವಣೆ ನಡೆದು ಕೇಂದ್ರದಲ್ಲಿ ದೇಶಕ್ಕೋಸ್ಕರವಾಗಿ ಜನಸಂಘವನ್ನೇ ಆರ್ ಎಸ್ ಎಸ್ ಜನತಾ ಪರಿವಾರ ಜೊತೆಗೆ ವಿಲೀನ ಮಾಡುತ್ತೆ. ವಿಲೀನ ಮಾಡಿ ಹೊಸ ಸರ್ಕಾರ ಬರುತ್ತೆ. ಮೊರಾರ್ಜಿ ದೇಸಾಯಿ ಅವರು ಪ್ರಧಾನಿ, ಅಟಲ್ ಬಿಹಾರಿ ವಾಜಪೇಯಿ ಅವರು ವಿದೇಶಾಂಗ ಸಚಿವರೇ, ಆಡ್ವಾಣಿ ಸಚಿವರೇ. ಆವತ್ತು ಇಂದಿರಾ ಗಾಂಧಿ ನಲವತ್ತೆರಡುವರೆಗೂ ಯಾವ ತಿದ್ದುಪಡಿಗಳನ್ನು ಮಾಡಿದ್ರು, ಬಾಬಾ ಸಾಹೇಬ್ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಯಾವ ಕೊಡಲಿ ಪೆಟ್ಟನ್ನು ಕೊಟ್ಟಿದ್ರು, ಅಷ್ಟೂ ತಿದ್ದುಪಡಿಗಳನ್ನು ವಾಪಸ್ ತೆಗೆದುಕೊಂಡು ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನವನ್ನ ಪುನರ್ಸ್ಥಾಪನೆಯನ್ನು ಮಾಡಿದ್ರು. ಆ ಪುನರ್ಸ್ಥಾಪನೆ ಮಾಡುವಲ್ಲಿ ಆರ್ ಎಸ್ ಎಸ್ ನ ಬಹಳ ದೊಡ್ಡ ಕೊಡುಗೆ ಇದೆ. ಅದನ್ನು ನೆನಪು ಮಾಡ್ಕೊಳ್ಳೋ ಕೆಲಸವನ್ನ ನಾವು ಇವತ್ತು ಮಾಡಬೇಕು. ಯಾರಾದ್ರೂ ರೋಡ್ ಸೈಡ್ ಅಲ್ಲಿ ಹೋಗ್ತಿರುವ ಯಾರ ಕಾಂಗ್ರೆಸ್ನ ಕಾರ್ಡ್ ಹೋಲ್ಡರ್ ಬ್ಲಾಕ್ ಅಧ್ಯಕ್ಷ ಮಾತಾಡ್ತಿದ್ರಲ್ಲ, ಆವಾಗ ಕೇಳಬೇಕು, ಅಂಬೇಡ್ಕರ್ ಬಗ್ಗೆ ಮಾತಾಡ್ತಿರಲ್ಲ, ಅಂಬೇಡ್ಕರ್ ಅವ್ರನ್ನ ಚುನಾವಣೆ ಸೋಲ್ಸಿದ್ದು ಅದೆಲ್ಲ ವಿಚಾರಗಳನ್ನ ಮಹೇಶಣ್ಣ ಬಹಳ ಸರಿ ಹೇಳಿದ್ದಾರೆ. ಆದ್ರೆ ಅದನ್ನ ನಾವು ಒಂದು ಕೇಳಿ ಬೈತೀನಿ, ಅಂಬೇಡ್ಕರ್ ಅವ್ರನ್ನ ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತೆರಡರಲ್ಲಿ ನಡೆದಂತ ಮೊದಲನೇ ಚುನಾವಣೆ ಇರ್ಬೋದು, ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ದಾದರಲ್ಲಿ ನಡೆದಂತ ಬೈ ಎಲೆಕ್ಷನ್ ಇರ್ಬೋದು, ಎರಡೂ ಚುನಾವಣೆಯಲ್ಲೂ ಅಂಬೇಡ್ಕರ್ ಅವರ ಪಿ ಎಸ್ ಅವರ ಎದುರುಗಡೆ ಹಾಕಿ ಸೋಲಿಸಿ ಅವಮಾನ ಮಾಡಿದ್ದಲ್ಲ. ಅಂಬೇಡ್ಕರ್ ಬರೆದಿರುವಂತ ಸಂವಿಧಾನದ ಬಗ್ಗೆ ಆ ಕಾಂಗ್ರೆಸ್ ಪಾರ್ಟಿಗೆ ಅಂತ ಒಂದು ಸಿಟ್ಟಿತ್ತು ಅಂತಂದ್ರೆ ಅದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅದು ವ್ಯಕ್ತವಾಯಿತು. ಸಂವಿಧಾನವನ್ನು ಒಂದು ರೀತಿ ಅಮಾನತಿನಲ್ಲಿಟ್ಟು ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿ ಸಂವಿಧಾನದ ಮೂಲ ಸ್ವರೂಪವನ್ನೇ ಬದಲಾಯಿಸಿ ಇಂದಿರಾ ಗಾಂಧಿ ಸಂವಿಧಾನವನ್ನು ತರಲಿಕ್ಕೆ ಹೋಗಿದ್ದು ಕಾಂಗ್ರೆಸ್. ಕಾಂಗ್ರೆಸ್ಗೆ ಆ ಒಂದು ರಕ್ತಗತವಾಗಿ ಅಂಬೇಡ್ಕರ್ ವಿರುದ್ಧವಾದಂತಹ ದ್ವೇಷ ಎಷ್ಟಿದೆ ಅನ್ನೋದು ಈ ತುರ್ತು ಪರಿಸ್ಥಿತಿಯಿಂದ ನಾವು ಅರ್ಥ ಮಾಡ್ಕೊಳ್ಬೇಕು. ಅದು ನಮ್ಮ ಕಾಂಗ್ರೆಸ್ಸಿನ ಕಾರ್ಡ್ ಹೋಲ್ಡರ್ಗೆ ಹೇಳಬೇಕಾಗುತ್ತೆ. ಬಂಧುಗಳೇ, ಬಂಧುಗಳೇ, ಒಂದು ಕಡೆಯದಾಗಿ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಅದೊಂದು ಯೋಚನೆಯನ್ನು ಮಾಡಿ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದಾಗ ಈ ನಮ್ಮ ಸಿದ್ದರಾಮಣ್ಣಂಗೆ ಎಷ್ಟೇ ಏಜ್ ಹೇಳಿ? ಸಿದ್ದರಾಮಣ್ಣ ಅಂದ್ರೆ ಇಲ್ಲಿ ಕೂತಿರಲ್ಲ ಮಾಡ, ನಮ್ ಸಿದ್ದರಾಮಣ್ಣ ಅಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅವ್ ಹಾಗೆಲ್ಲ ಹೇಳ್ಬೇಡಿ, ಇಲ್ಲಿ ಬಿಡಿ. ಅವರಿಗೆ ಎಷ್ಟು ಈಗ ಎಪ್ಪತ್ತೆಂಟು ವರ್ಷ, ಆಗ ಅವರಿಗೆ ಇಪ್ಪತ್ತೆಂಟು ವರ್ಷ ಆಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಕೆಂಪೇಗೌಡರಿಗೆ ಟಿಕೆಟ್ ಕೊಡ್ಲಿಲ್ಲ ಅಂತ ಹೇಳಿ ಅವರು ಬೇಸರಗೊಂಡಿದ್ರು. ಅವರು ಸಿದ್ದರಾಮಯ್ಯನವ್ರನ್ನ ಕರ್ಕೊಂಡು ಬಂದು, ಕೆಂಪೇಗೌಡರು ಗೌಡ್ರು, ಸಿದ್ದರಾಮಯ್ಯನವರು ಕುರುಬರು, ಆದ್ರೆ ಒಂದು ಜಾತಿನ ಮಾಡ್ಲಿಲ್ಲ. ಸಿದ್ದರಾಮಯ್ಯನವ್ರು ಕರ್ಕೊಂಡ್ ಬಂದು ತಾಲೂಕು ಪಂಚಾಯತಿದು ಮೆಂಬರ್ ಮಾಡಿದ್ರು, ಇಂಡಿಪೆಂಡೆಂಟ್ ಆಗಿ ನಿಲ್ಲಿಸಿ ಮೆಂಬರ್ ಮಾಡಿದ್ರು. ಸಿದ್ದರಾಮಯ್ಯನವರು ಅವತ್ತು ಕೂಡ ಸೋಷಿಯಲಿಸ್ಟ್ ಮೂವ್ಮೆಂಟ್ಗಳಲ್ಲಿ ಇದ್ರು. ಇಪ್ಪತ್ತೆಂಟು ವರ್ಷದ ಸಿದ್ದರಾಮಯ್ಯನವರು ತುರ್ತು ಪರಿಸ್ಥಿತಿ ಬಂದಾಗ ಏನ್ ಮಾಡ್ತಾ ಇದ್ರು? ಇವತ್ತು ಸಂವಿಧಾನದ ಬಗ್ಗೆ, ದಲಿತರ ಬಗ್ಗೆ ಬಹಳ ಓತಪ್ರೋತವಾಗಿ ಘಂಟಾಘೋಷವಾಗಿ ಮಾತಾಡ್ತಾರಲ್ಲ, ಅವತ್ತು ಹದಿನಾರು ವರ್ಷದ ಆರು ವರ್ಷಕ್ಕೆ ಅವರು ಜೈಲಿಗೆ ಬಂದ್ರು.
ಬೆಂಗಳೂರಿನಲ್ಲಿ. ಹದಿಮೂರು ವರ್ಷದ ಅವರ ಬ್ರದರ್ ಎ ರವಿ ಅವರು ಅವರು ಜೈಲಿಗೆ ಹೋದ್ರು. ಇಪ್ಪತ್ತು ವರ್ಷದ ಸುರೇಶ್ ಕುಮಾರ್ ಅವರು ಜೈಲಿಗೆ ಹೋದ್ರು. ಇಪ್ಪತ್ತೆಂಟು ವರ್ಷದ ಸಿದ್ದರಾಮಯ್ಯ ಏನ್ ಮಾಡ್ತಾ ಇದ್ರು? ಇವಾಗ ಸಂವಿಧಾನದ ಬಗ್ಗೆ ಮಾತಾಡ್ತಾರಲ್ಲ, ಆವತ್ತೂ ಕೂಡ ಆರಾಮಾಗಿ ಗುಂಡಾಡಿ ಗುಂಡನ್ ತರ ಇದ್ರು ಅಷ್ಟೇನೆ. ಯಾವತ್ತು ಸಂವಿಧಾನದ ವಿರುದ್ಧ, ಸಂವಿಧಾನದ ಆ ಒಂದು ಸಂವಿಧಾನದ ಮೂಲ ಆಶಯಕ್ಕೆ ಕೊಡಲಿ ಪೆಟ್ಟು ಕೊಟ್ಟಿದ್ದ ಕೊಟ್ಟಂತಹ ತುರ್ತು ಪರಿಸ್ಥಿತಿ ವಿರುದ್ಧ ಯಾವತ್ತೂ ಧ್ವನಿ ಎತ್ತಲಿಲ್ಲ, ಯಾವತ್ತೂ ಮಾತಾಡ್ಲಿಲ್ಲ, ಅವ್ರು ಯಾವತ್ತೂ ಜೈಲಿಗೆ ಹೋಗ್ಲಿಲ್ಲ. ಇವತ್ತು ಸಂವಿಧಾನದ ಪಾಠ ಹೇಳ್ಕೊಡ್ತಾರೆ ಸಿದ್ದರಾಮಣ್ಣ. ಅವ್ರಿಗೆ ಈ ತುರ್ತು ಪರಿಸ್ಥಿತಿಯನ್ನ ನೆನಪು ಮಾಡ್ಕೊಡ್ಬೇಕೋ ಬೇಡವಾ? ನಮ್ಮ ಸಂಘದ ಹಿರಿಯರು ಮಾಡಿದಂತಹ ತ್ಯಾಗದ ಬಗ್ಗೆ ಹೇಳ್ಕೊಡ್ಬೇಕೋ ಬೇಡವಾ? ಸಂವಿಧಾನದ ಬಗ್ಗೆ ಕನಿಷ್ಠ ಮಾತಾಡುವಂತಹ ಕನಿಷ್ಠ ನೈತಿಕತೆಯು ಸಿದ್ದರಾಮಣ್ಣ ನಿಮಗಿಲ್ಲ ಅನ್ನೋದನ್ನ ನಾವು ಒತ್ತಿ ಒತ್ತಿ ಹೇಳ್ಬೇಕು. ಯಾಕಂದ್ರೆ ಇಪ್ಪತ್ತೆಂಟು ವರ್ಷದ ಯುವಕ, ಅವರು ತಾಲೂಕು ಪಂಚಾಯತಿ ಮೆಂಬರ್ ಆಗಿದ್ದಂತ ವ್ಯಕ್ತಿಗೆ ಸಂವಿಧಾನದ ಆಶಯಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ತಿರುವಂತಹ ಸಂವಿಧಾನಕ್ಕೆ ಕೊಡಲಿ ಪೆಟ್ಟು ಕೊಟ್ಟಾಗಲೂ ಕೂಡ ಧ್ವನಿ ಎತ್ತದಂತಹ ವ್ಯಕ್ತಿ ಸಿದ್ದರಾಮಯ್ಯನವರಿಗೆ ಇವತ್ತು ದಲಿತರ ಬಗ್ಗೆ, ಸಂವಿಧಾನದ ಬಗ್ಗೆ ಮಾತಾಡುವಂತಹ ಕನಿಷ್ಠ ನೈತಿಕತೆಯೂ ಕೂಡ ಇಲ್ಲ. ಅದನ್ನ ನೆನಪು ಮಾಡ್ಕೊಳ್ಬೇಕು ಬಂಧುಗಳೇ. ಓಕೆ, ಇವತ್ತು ಹೇಗಾಗಿದೆ ಅಂತ ಹೇಳಿದ್ರೆ, ಕೆಂಪೇಗೌಡರ ಜಯಂತಿ ಆಯ್ತು, ಎಲ್ಲ ಗೌಡರುಗಳು ಬಂದ್ರು. ಕುವೆಂಪು ಜಯಂತಿ ಆಯ್ತು, ಗೌಡರುಗಳು ಬರ್ತಾರೆ. ಸಂಗೊಳ್ಳಿ ರಾಯಣ್ಣ ಜಯಂತಿ ಆಯ್ತು, ಕುರುಬರು ಬರ್ತಾರೆ. ವಾಲ್ಮೀಕಿ ಜಯಂತಿ ಆಯ್ತು, ನಾಯಕರು ಬರ್ತಾರೆ. ಕಿತ್ತೂರು ಚೆನ್ನಮ್ಮ ನೆನಪು ಮಾಡ್ಬೇಕು, ಲಿಂಗಾಯತರು ಬರ್ತಾರೆ. ಅಲ್ಲ, ಒಂದು ಯೋಚನೆಯನ್ನು ಮಾಡಿ, ಕೆಂಪೇಗೌಡರು ಕಟ್ಟಿರುವಂತ ಬೆಂಗಳೂರಿನಲ್ಲಿ ಎಲ್ಲಾ ಜಾತಿ ಜನಾಂಗದವರಿಗೂ ಅನುಕೂಲ ಆಗ್ತಿದೆ, ಅವರೆಲ್ಲರಿಗೂ ಸೇರಿದಂತವ್ರು. ಅದೇ ರೀತಿ ಸಂಗೊಳ್ಳಿ ರಾಯಣ್ಣ ಕಿತ್ತೂರು ಚೆನ್ನಮ್ಮಗೆ ಪ್ರೊಟೆಕ್ಷನ್ ಕೊಟ್ಟಂತ ವ್ಯಕ್ತಿ, ಶೌರ್ಯಕ್ಕೆ ಹೆಸರಾದಂತ ವ್ಯಕ್ತಿ, ಅವ್ರ ಕುರುಬರಿಗಲ್ಲ, ನಮ್ಮೆಲ್ಲರಿಗೂ ಸೇರಿದಂತ ವ್ಯಕ್ತಿ. ಕಿತ್ತೂರು ರಾಣಿ ಚೆನ್ನಮ್ಮ ಯಾವ ಒಂದು ಸಮುದಾಯಕ್ಕೆ ಸೇರಿದಲ್ಲ, ನಮಗೆ ಸೇರಿದ್ದು. ಅದೇ ರೀತಿಯಲ್ಲಿ ಮದಕರಿ ನಾಯಕ ನಮ್ಮ ಶೌರ್ಯದ ಪ್ರತೀಕ ಆತ, ನಮ್ಮೆಲ್ಲರಿಗೂ ಸೇರ್ಬೇಕು. ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದಾಗಲೂ ಕೂಡ ಏ ನಮಗೆಲ್ಲ ಅಂದ್ಬಿಡ್ತಾರೆ, ಕೆಲವರಿಗೆ ಮೇಲ್ಜಾತಿ ಕೆಳಜಾತಿ ಇವೆಲ್ಲ ಬಂದ್ಬಿಡುತ್ತೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರಿಗೂ ಕೂಡ ಆದರ್ಶ ಪ್ರಾಯರವರು. ಇವತ್ತು ಅವರು ಬರೆದಿರುವಂತಹ ಜಗತ್ತಿನ ಅತಿ ದೊಡ್ಡ ಲಿಖಿತ ಸಂವಿಧಾನವನ್ನ ಬರೆದು ನಮ್ಮೆಲ್ಲರಿಗೂ ಕೂಡ ಹಕ್ಕನ್ನ ಕೊಟ್ಟಿರುವಂತರು, ನಮ್ಮೆಲ್ಲರಿಗೂ ಧ್ವನಿಯನ್ನು ಕೊಟ್ಟಿರುವಂತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರನ್ನ ಎಲ್ಲರೂ ಕೂಡ ಗೌರವದಿಂದ, ಪೂಜ್ಯ ಭಾವನೆಯಿಂದ ನಾವು ನೋಡ್ಬೇಕು. ಬಂಧುಗಳೇ, ಅವರು ಬರೆದಿರುವಂತಹ ಸಂವಿಧಾನವನ್ನು ಮಾಡಿದಂತಹ ತಿದ್ದುಪಡಿಗಳನ್ನ ತೆಗೆದು ಹಾಕಿದ್ದು, ಅದಕ್ಕೆ ಆರ್ ಎಸ್ ಎಸ್ ನ ದೊಡ್ಡ ಕೊಡುಗೆ ಇದೆ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬರೀ ನಾವು ಭಾಷಣ ಮಾಡಲ್ಲ, ನಾವು ಬರೀ ಫೋಟೋದಲ್ಲಿ ಇಟ್ಕೊಂಡಿರಲ್ಲ, ನಾವು ಯಾವ್ದೋ ಪ್ರೊಟೆಸ್ಟ್ ಅಲ್ಲಿ ಇಟ್ಕೊಂಡಿರೋದಿಲ್ಲ. ಆದ್ರೆ ನಿಜವಾಗಿಯೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸಿದ್ದು ಸಂವಿಧಾನದ ಪುನಃಸ್ಥಾಪನೆ ಮುಖಾಂತರವಾಗಿ ಅದು ನಮ್ಮ ಸಂಘ ಪರಿವಾರ ಅನ್ನೋದನ್ನು ನಾವು ಕಾಂಗ್ರೆಸ್ಸಿನವರಿಗೆ ಎದೆ ತಟ್ಟಿ, ನಮ್ಮ ಎದೆ ತಟ್ಟಿ ಅವರಿಗೆ ನಾವು ಹೇಳುವಂತ ಕೆಲಸವನ್ನ ನಾವೆಲ್ಲ ಮಾಡೋಣ ಅಂತ ಹೇಳ್ತಾ, ಕಡೆಯದಾಗಿ ಎಮರ್ಜೆನ್ಸಿ ಅನ್ನೋದು ಬಹಳ ದೊಡ್ಡ ಒಂದು ಹೋರಾಟನ ಹೌದು. ನೀವು ಯೋಚನೆ ಮಾಡಿ, ಸ್ವಾತಂತ್ರ್ಯಕ್ಕಿಂತ ಪೂರ್ವವಾಗಿ ಸ್ವಾತಂತ್ರ್ಯ ಹೋರಾಟದ ಬಲದಿಂದ ಲೀಡರ್ಶಿಪ್ ಅಂತ ಬಂತು. ಸುಭಾಷ್ ಚಂದ್ರ ಬೋಸ್ ಅವರು ಬಂದ್ರು, ಭಗತ್ ಸಿಂಗ್ ಅವರು ಬಂದ್ರು, ರಾಜ್ ಸಿಂಗ್ ರಾಜ್ಗುರು ಇರ್ಬೋದು, ಸುಖದೇವ್ ಇರ್ಬೋದು, ಗಾಂಧೀಜಿ ಇರ್ಬೋದು, ನೆಹರು ಅವರು ಇರ್ಬೋದು, ಇವೆಲ್ಲರೂ ಲೀಡರ್ಶಿಪ್ ಬಂತು. ಸ್ವಾತಂತ್ರ್ಯ ನಂತರ ವಿನೋಬಾ ಭಾವೆ ಆರಂಭ ಮಾಡಿದಂತಹ ಗೋದಾನ ಭೂದಾನಗಳು ಪ್ರಾರಂಭ ಆದವು. ಅದಾದ ನಂತರ ಜೆ ಪಿ ಮೂವ್ಮೆಂಟ್ ಬಂತು. ಅದಾದ ನಂತರ ಬಂದಂತಹ ಏನು ಎಮರ್ಜೆನ್ಸಿ ಇದೆ, ಹೊಸ ತಲೆಮಾರಿನ ನಾಯಕರನ್ನ ಕೊಡ್ತು. ಜಾರ್ಜ್ ಫರ್ನಾಂಡಿಸ್ ಅಂತಹ ಒಬ್ಬ ದೊಡ್ಡ ಹೋರಾಟಗಾರನ ಈ ದೇಶಕ್ಕೆ ಕೊಡ್ತು. ಅಟಲ್ ಬಿಹಾರಿ ವಾಜಪೇಯಿ ಅವರು ಎಮರ್ಜ್ ಆಗಿ ಬಂದ್ರು, ಆಡ್ವಾಣಿ ಅವರು ಎಮರ್ಜ್ ಆಗಿ ಬಂದ್ರು. ಇಡೀ ನಮ್ಮ ಕರ್ನಾಟಕದಲ್ಲೂ ಕೂಡ ಹೊಸ ನಾಯಕತ್ವ. ಇವತ್ತೇನು I term R term ಗೆದ್ದಿರುವಂತಹ ನಮ್ಮ ಶಾಸಕರುಗಳು ಇವತ್ತು ಅಶೋಕಣ್ಣ ಆರ್ ಟರ್ಮ್ ಗೆದ್ದಿದ್ದಾರೆ, ಏಳು ಟರ್ಮ್ ಗೆದ್ದಿದ್ದಾರೆ ಅಂತ ಹೇಳ್ತೀರಿ. ಆ ಏಳು ಟರ್ಮ್ ಗೆಲ್ಲೋಕ್ಕಿಂತ ಮೊದಲು ಅವರು ಹದಿನಾರು ವರ್ಷದ ಹುಡುಗ ಹೋಗ್ಬಿಟ್ಟು ಜೈಲು ಸೇರಿದ್ರು. ಆ ಕಾಂಟ್ರಿಬ್ಯೂಷನ್ ಮರೆತು ಬಿಡ್ತೀವಿ ನಾವು ಬಹಳ ಸರಿ. ಅವರು ಒಂದು ಹೋರಾಟದ ಹಿನ್ನೆಲೆಯಿಂದ, ಸೈದ್ಧಾಂತಿಕ ಹಿನ್ನೆಲೆಯಿಂದ ಬಂದಿದವರಾಗಿದ್ದಾರೆ. ಆ ಸೈದ್ಧಾಂತಿಕ ಸಿದ್ಧಾಂತದಿಂದ ಪ್ರಭಾವಿತವಾಗಿ ಜೈಲಿಗೆ ಹೋಗಿ ಇವತ್ತು ಲೀಡರ್ಗಳಾಗಿರುವವರು ಅವ್ರೇ ನೆನ್ನೆ ಮೊನ್ನೆ ಯಾರೋ ರಿಯಲ್ ಎಸ್ಟೇಟ್ ಅಲ್ಲಿ ದುಡ್ಡು ಮಾಡ್ಕೊಂಡು ಬಂದ್ಬಿಟ್ಟು ಯಾರೋ ನಿಂತ್ಕೊಂಡ್ಬಿಟ್ಟು ಚುನಾವಣೆಯಲ್ಲಿ ಗೆದ್ದಿರೋರಲ್ಲ. ಅವ್ರಿಗೆ ಸೈದ್ಧಾಂತಿಕ ಹಿನ್ನೆಲೆ ಇದೆ ಅಂತ ಲೀಡರ್ಶಿಪ್ ಅನ್ನ ಕೊಟ್ಟಿದ್ದು ಈ ಎಮರ್ಜೆನ್ಸಿ. ಹಾಗಾಗಿ ಈ ಎಲ್ಲ ವಿಷಯಗಳ ಹಿನ್ನೆಲೆಯಲ್ಲಿ ನಾವು ನೆನಪು ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಈ.